ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಒಂದು ಮೈನಾರಿಟಿ ಕಾಸ್ಟ್ ವೈಸು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮತ್ತು ಉರ್ದು ಸ್ಕೂಲ್ಸ್ ಆಗಲಿ ಹಲ್ವಾರು ಹಲ್ವಾರು ವಿಷಯ ಮೇಲೆ ಇವತ್ತು ಒಂದು ಮೈನಾರಿಟಿ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಸಭೆ ಇವತ್ತು ಆರಂಭ ಇಲ್ಲಿ ಸಭೆಯಲ್ಲಿ ಅಲ್ಲಿ ಗದ್ದಲಾಗಿದ್ದು ವಿಷಯ ಏನಂದರೆ ಇಲ್ಲಿ ದರ್ಗಾ ಬಂದೇನವಾಜ್ ನವಾಜ ರಹಮತ್ತುಲ್ಲೆ ದರ್ಗಾ ಅಲಿ ಅಲ್ ಹುಸೇನಿ ಸಾಹೇಬರು ವಕ್ ಬೋರ್ಡ್ದು ಇವತ್ತೇನು ಸ್ಟೇಟ್ ಚೇರ್ಮನ್ ಏನಿದ್ದಾರೆ ಅವರು ಫಾಲೋವರ್ಸ್ ಆಗಲಿ ಅವ್ರ ಬೆಂಬಲಿಗೆ ಆಗಲಿ ಇವತ್ತು ಆ ವೇದಿಕೆ ಮೇಲೆ ಅನ್ವರ್ ಪಾಷಾ ಅಂತ ಇಂದ ಇದ್ದಂಥ ಚೇರ್ಮನ್ ಅವರು ವೇದಿಕೆ ಮೇಲೆ ಬಂದಿದ್ದಾರೆ ಅಂತ ಇವತ್ತು ಅವ್ರ ಫಾಲೋವರ್ಸ್ದು ಎಲ್ಲರದ್ದು ಒಂದು ಅಬ್ಜೆಕ್ಷನ್ ಇವತ್ತು ನಮ್ಮ ಗುಲ್ಬರ್ಗನಲ್ಲಿ ಇವತ್ತು ಎಷ್ಟು ದೊಡ್ಡ ಪ್ಲೇಸ್ ನಮ್ಮ ಗುಲ್ಬರ್ಗ ಅಂದರೆ ಇವತ್ತು ಸಣ್ಣ ಬಸವೇಶ್ವರ ಟೆಂಪಲ್ ಮತ್ತು ಕಾಜಾ ಬಂದೆನವಸ್ ದರ್ಗಾ ನಮ್ಮ ಗುಲ್ಬರ್ಗನಲ್ಲಿ ಎರಡು ಪವರ್ ಪ್ಲೇಸ್ ಮೇಲಿದೆ ಇವತ್ತು ಅನ್ವರ್ ಪಾಷಾ ಅವರು ಬಗ್ಗೆ ಹೇಳಬೇಕಂದ್ರೆ ಇಂದ ಇದೇ ಅಲಿ ಅಲ್ಲು ಸೀನಿ ಅವರು ಎಲೆಕ್ಷನ್ ನಿಂತಾಗ ವಿರುದ್ಧಾಗಿ ಎಲೆಕ್ಷನ್ ಮಾಡಿದರು ಪೈಪೋಟಿ ಮಾಡಿದರು ಇವತ್ತು ರಾಜ್ಯ ಚೇರ್ಮನ್ ಆಗಬೇಕಂದ್ರೇನು ಅನ್ವರ್ ಬಾಷಾ ಅವರು ಭಾಳಷ್ಟು ಡಿಸ್ಟರ್ಬ್ ಮಾಡಿದ್ರು ಅದು ಇಡೀ ರಾಜ್ಯಕ್ಕೆ ಇಡೀ ಅವರು ಮುರಿದ ಮಂದಿ ಆಗಲಿ ದರ್ಗಾಗೆ ಸಂಬಂಧಪಟ್ಟಂಥ ವೋಟರ್ಸ್ ಆಗಲಿ ಅವ್ರ ಫಾಲೋವರ್ಸಿಗೆ ಎಲ್ಲರಿಗೆ ಒಂದು ಎಲ್ಲೋ ಒಂದು ಕಡೆ ನೋವಿದೆ ಅನ್ವರ್ ಪಾಷಾ ಅವ್ರ ಬಗ್ಗೆ ಇವತ್ತು ಅನ್ವರ್ ಪಾಶಾಗೆ ಆ ವೇದಿಕೆ ಮೇಲೆ ಇವತ್ತು ಪರ್ಪಸ್ಲಿ ಇವತ್ತು ಕಾಂಗ್ರೆಸ್ ಮುಖಂಡರು ಕರೆಸಿದಾರಂಥ ಸುದ್ದಿ ಇವತ್ತು ಸೈಯದ್ ಅಲಿ ಅಲ್ ಹುಸೇನಿ ಸಾಹೇಬರು ನಮ್ಮ ಭಾಗದ ಒಂದು ದೊಡ್ಡ ಪಿ ಅವರು ಇವತ್ತು ನಮ್ಮ ಭಾಗದಾಗ ಯಾವಾಗ ಅವ್ರಲಿಂತ ಕಲ್ಲೆಲ್ಲ ಅಂದ ಈ ಕಾಂಗ್ರೆಸ್ ಮುಖಂಡರು ಅವ್ರಿಗೆ ಯಾಕೆ ಕರೆಸಿದ್ದಾರೆ ಅಂತ ನಂದೊಂದು ಪ್ರಶ್ನೆ ಇವತ್ತು ಒಂದು ಅಲ್ಲಿ ಒಂದು ಗದ್ದಲ ಸೃಷ್ಟಿಯಾಗಿದೆ ಇವತ್ತು ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಜಾತಿ ಪಂಗಡ ಆಗಲಿ ಅಥವಾ ಏನೇನೋ ಸ್ಕೂಲ್ಸ್ ಬಗ್ಗೆ ಉರ್ದು ಮೀಡಿಯಮ್ ಸ್ಕೂಲ್ಸ್ ಬಗ್ಗೆ ಈ ಅವೇರ್ನೆಸ್ ಪ್ರೋಗ್ರಾಮ್ ಇರಲಿ ಅದು ಒಳ್ಳೇದು ಅದು ನಮಗೆ ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ ಇವತ್ತು ನಮ್ಮ ದರ್ಗಾ ಸಾಹೇಬರು ವಿರುದ್ಧವಾಗಿ ಯಾವ ವ್ಯಕ್ತಿ ಅನ್ವರ್ ಪಾಶ ಇವತ್ತು ದನಿ ಎತ್ತಿ ಇವತ್ತು ಅವ್ರಿಗೆ ಏನು ಡಿಸ್ಟರ್ಬ್ ಮಾಡಿದ್ದಾರೆ ಅಂಥ ವ್ಯಕ್ತಿಗೇನು ಈ ವೇದಿಕೆ ಮೇಲೆ ತಂದು ಯಾರು ಕೂಡಿಸಿದ್ದಾರೆ ಅದ್ರ ಮೇಲೆ ತನಿಖೆ ಆಗಬೇಕು ಇವತ್ತು ಅಲಿ ಅಲ್ ಹುಸೇನಿ ಸಾಹೇಬರು ಅಗೇನೇಷ್ಟ ಇವತ್ತು ಅವರು ಬ್ರದರ್ ಅವರು ತಮ್ಮ ಮುಸ್ತಫಾ ಅಲಿ ಹುಸೇನಿ ಅವರು ನಾರ್ತ್ ಅಭ್ಯರ್ಥಿ ಆಗ್ತಾರೇನೋ ಅಂತ ಎಲ್ಲೊಂದು ಕಡೆ ಕಾಂಗ್ರೆಸ್ದವ್ರಿಗೆ ಒಂದು ಭಯ ಹುಟ್ಟಿತ್ತು ನಡು ಮತ್ತು ಎಲ್ಲೋ ಒಂದು ಕಡೆ ಅವೆಲ್ಲ ಮನಸ್ಸಿನಲ್ಲಿ ಇಟ್ಟು ಇವರು ಅವರು ಅಪೋಸಿಟ್ ಯಾರಿದ್ದಾರೆ ಅವರಿಗೆ ವೇದಿಕೆ ಮೇಲೆ ಮತ್ತು ಅದೇ ದರ್ಗಾ ಏರಿಯಾನಲ್ಲಿ ಆ ವೇದಿಕೆ ಮೇಲೆ ಕೂಡಿಸ್ತಾರೆ ಅಂದರೆ ಎಲ್ಲೊಂದು ಕಡೆ ಇದು ತಪ್ಪಿದೆ ಇದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ನು ಸ್ವಲ್ಪ ವಿಚಾರ ಮಾಡಬೇಕು ಇವತ್ತು ದರ್ಗಾ ಸಾಹೇಬ್ರ ವಿರುದ್ಧ ಏನು ವ್ಯಕ್ತಿಗಳು ಬಂದಿದ್ದಾರೆ ಅದು ನಮ್ಮ ಕಲಬುರಗಿ ಜಿಲ್ಲೆದಾಗ ಅಂಥವ್ರದ್ದು ನಡೆಯೋಲ್ಲ ಯಾಕಂದರೆ ಇವರೆಲ್ಲ ಹಿಂದೆ ಇವ್ರದ್ದು ರೆಕಾರ್ಡ್ ನೋಡ್ರಿ ಇವರು ಆ ಆ ಕುರ್ಚಿ ಮೇಲೆ ಕೂತ ಮೇಲೆ ಏನೇನು ಗದ್ದಲು ಮಾಡಿದ್ದಾರೆ ಹಿಂದೆ ವಕ್ ಬೋರ್ಡ್ ಚೇರ್ಮ್ಯಾನ್ ಇದ್ದರು ಸ್ಟೇಟ್ದು ಇದೇ ಅನೋರ್ ಪಾಶ ಅವರು ಅವ್ರು ಎಷ್ಟು ಲೂಟಿ ಮಾಡಿದ್ದಾರೆ ಅಂದರೆ ವಕ್ ಬೋರ್ಡಿಗೆ ಇವತ್ತೊಂದು ಪುಸ್ತಕ ಬರಿಬೋದು ಅಂಥ ವ್ಯಕ್ತಿ ಇವತ್ತು ನಮ್ಮ ದರ್ಗಾ ಸಾಹೇಬರು ಇವತ್ತು ಸ್ಟೇಟ್ದಾಗ ಇಂಡಿಯಾ ಲೆವೆಲ್ದಾಗ ಅವ್ರದ್ದು ಒಂದು ದೊಡ್ಡ ಶಕ್ತಿ ಅಂಥ ಶಕ್ತಿಪೀಠ ಅವ್ರೇನು ಕೆಲಸ ಮಾಡೋಕ್ಕೇನು ಹೋಗ್ತಾ ಇದ್ದಾರೆ ಈಗ ಹೈಲಿ ಎಜುಕೇಟೆಡ್ ಹೈಲಿ ಕ್ವಾಲಿಫೈಡ್ ಅಲಿ ಅಲ್ ಹುಸೇನಿ ಸಾಹೇಬರು ಅಂಥ ವ್ಯಕ್ತಿ ಇವತ್ತು ಕರ್ನಾಟಕದಾಗ ಒಳ್ಳೆ ಇವತ್ತು ಒಂದು ಅಭಿವೃದ್ಧಿ ವಕ್ ಏನು ಕೊಡೋಕೆ ಹೋಗ್ತಾ ಇದ್ದಾರೆ ಇವತ್ತು ಇವರು ಬಂದು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಅದಕ್ಕೆ ಕಾಂಗ್ರೆಸ್ದವರು ಪರ್ಪಸ್ಲಿ ಕರೆಸಿದ್ದಾರೆ ಅಂತ ನಮ್ಗೆ ಇದು ಅನಿಸ್ತಾ ಇದೆ ಒಂದು ಕಡೆ ಸರ್ ಕಾಂಗ್ರೆಸ್ ಐವತ್ತು ವರ್ಷ ಕುಟುಂಬ ಕಮರ್ಸ್ಲಾಂ ಸಾಹೇಬರು ಮನಿತನ ಮಾಡಿದರು ಕಮರ್ಸ್ಲಾಂ ಸಾಹೇಬರು ಮಾತು ಬೇರೆ ಇತ್ತು ಈಗ ಕಾಂಗ್ರೆಸ್ ಉಳಿದಿಲ್ಲ ನಾರ್ತ್ನಲ್ಲಿ ಈಗ ಅಲ್ಲೇ ಭಾಳಷ್ಟು ಲೀಡರ್ಗಳಿಗೆ ಬೇರೆ ಬೇರೆ ಪಕ್ಷಲಿಂದ ತೊಗೊಂಡು ಬಂದು ಉಪಯೋಗ ಮಾಡಿಕೊಂಡಿದ್ದಾರೆ ಇವತ್ತು ವಾಜ್ಬಾಬಾವಾಗಲಿ ಹಲ್ವಾರಾಗಲಿ ಇವತ್ತು ಅವ್ರಿಗೆ ಮೂಲಿಗೆ ಮಾಡಿದ್ದಾರೆ ಇವತ್ತು ಅವರಿಗೆ ಎಲ್ಲೊಂದು ಕಡೆ ಒಂದು ಸ್ಥಾನಮಾನ ಕೊಡೋದಿತ್ತು ಕೊಟ್ಟಿಲ್ಲ ಈಗ ನಾಡ್ದು ಮೇರೆ ಎಲೆಕ್ಷನ್ ಇದೆ ಈಗ ಮೇರ್ ಎಲೆಕ್ಷನ್ನಲ್ಲಿ ಈಗ ಒಂಬತ್ತು ಹನ್ನೊಂದು ಹನ್ನೊಂದು ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದಾರೆ ಫಸ್ಟ್ ಟೈಮ್ ಹಿಸ್ಟ್ರಿನಲ್ಲಿ ಹನ್ನೊಂದು ಜನ ಇವತ್ತು ಪರ್ಸ್ನಲಿ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ತಮ್ಮ ಬಗ್ಗೆ ಆ ಏರಿಯಾ ಜನರಿಗೆ ತೊಗೊಂಡು ಅವೇರ್ನೆಸ್ ಇದ್ದಾರೆ ಮೇರ್ ಕುರ್ಚಿಗೆ ನಮಗೆ ಜನ ನಮ್ಮ ಬಗ್ಗೆ ಹೇಳಿ ಹೇಳಿ ಅಂತ ಇದು ಮಾಡ್ತಾಯಿದ್ದಾರೆ ಇದು ಯಾಕೆ ಆಗ್ತಾಯಿದೆ ಈ ಸಲ ಅಂತ ನಮ್ಗೆ ತಿಳಿತಾ ಇಲ್ಲ ಹನ್ನೊಂದು ಜನ ಕಾಂಪಿಟೇಷನ್ ಆಗಿದ್ದಾರೆ ಮೇರಿಗೆ ಇವತ್ತು ಅದು ಮೇರು ಯಾರಾಗಿ ಮಾಡ್ತಾರೋ ಕಾಂಗ್ರೆಸ್ ಹೈಕಮಾಂಡಿಗೆ ಬಿಟ್ಟಿದದು ಈಗ ಹನ್ನೊಂದು ಜನ ತಮ್ಮ ತಮ್ಮ ಅಲ್ಲಿನೂ ಪೊಯ್ಪೋಟು ನಡೀತಾ ಇದೆ ಅಲ್ಲಿನೂ ಭಾಳಷ್ಟು ರಾಜಕೀಯ ನಡೀತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಇದು ಅನ್ವರ್ ಭಾಷೆ ನೋಡಿ ಅನ್ವರ್ ಭಾಷೆ ನಮ್ಮ ಗುಲ್ಬರ್ಗನಲ್ಲಿ ಫಸ್ಟ್ ಆಫ್ ಆಲ್ ಕಾಲು ಇಡಬಾರ್ದು ಇದು ಕಾಜಾ ಬಂದಿನ ಹೌದು ರೈಮತುಲ್ಲಾಯ್ ದರ್ಗಾ ಸರ್ ಜಮೀನ್ ಇದು ಇವತ್ತು ಸುಫಿ ಸಂತರು ಗುಲ್ಬರ್ಗ ಇದು ಅನ್ವರ್ ಭಾಷೆ ತಮ್ಮ ಇಲಾಖೆಯಲ್ಲಿ ಹೋಗಿ ಬೋರ್ಡ್ ಬಗ್ಗೆ ಆಗಲಿ ಅಥವಾ ಯಾವುದರ ಅವೇರ್ನೆಸ್ ಬಗ್ಗೆ ನೀವು ಹೋಗಿ ವೇದಿಕೆ ಮೇಲೆ ಕೊಡ್ಬೋದು ಗುಲ್ಬರ್ಗನಲ್ಲಿ ನಮ್ಮ ಅಲಿ ಅಲ್ಲುಸೇನಿ ಸಾಹೇಬ್ರ ದರ್ಬಾರ್ನಲ್ಲಿ ಬರಬೇಕಂದ್ರೆ ಸ್ವಲ್ಪ ವಿಚಾರ ಮಾಡಿ ಬರಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ ಕಾಂಗ್ರೆಸ್ ಮುಖಂಡರು ಏನಿದ್ದಾರೆ ಅಲ್ಲ ಈಗ ವೇದಿಕೆ ಮೇಲೆ ಆಯಾ ಮುಖಂಡರು ಇದ್ದಾರೆ ಈಗ ಮುಖಂಡರು ಅವರಿಗೆ ಕರೆದಿದ್ದಾರೆ ಅಂತ ಸುದ್ದಿ ಅದು ಪರ್ಪಸ್ಲಿ ಈಗ ತಾನೇ ನಾನು ಅಲಿ ಅಲ್ ಹುಸೇನಿ ಸಾಹೇಬವರು ತಮ್ಮ ನಮ್ಮ ಮುಸ್ತಾಫ ಬಾಬಾ ಅವರು ಅವರೆಲ್ಲೋ ಒಂದು ಕಡೆ ಮತ್ತೆ ಎಮ್ ಎಲ್ ಎಗೆ ಮತ್ತೆ ಟಿಕೆಟ್ ಕೇಳ್ತಾರೆ ಏನೋ ಅಂತ ಒಂದು ಭಯ ಇದೆ ಇವ್ರಿಗೆ ಹೆಂಗೆ ಡಿಸ್ಟರ್ಬ್ ಮಾಡಬೇಕು ಇವ್ರ ಮೈಂಡ್ ಹೆಂಗೆ ಡೈವರ್ಟ್ ಮಾಡಬೇಕು ಅಂತ ಅದು ಎಲ್ಲ ಸ್ಟ್ರಾಟಜಿ ನಡೆದಿದೆ ಇದು ಅವೇರ್ನೆಸ್ದು ಒಂದು ಕಡೆ ಇದೆ ಇವ್ರ ವಿರುದ್ಧ ಅವೇರ್ನೆಸ್ ಮಾಡೋದು ಅದೊಂದು ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ ಸಭೆ ಬೇಕಂತ ಮಾಡಿಲ್ಲ ಅನಿಸ್ತಾ ಇದೆ ಸಭೆ ಮಾಡಿದ್ದಕ್ಕೆ ನನಗೇನು ಅಭ್ಯಂತರ ಇಲ್ಲ ತೊಂದರೆ ಇಲ್ಲ ಅವೇರ್ನೆಸ್ ಮಾಡಲಿ ಇವತ್ತು ಅನ್ವರ್ ಬಾಷಾ ಅವರು ಆ ವೇದಿಕೆ ಮೇಲೆ ಬಂದು ಕೂಡ್ತಾರಲ್ಲ ಅದು ದೊಡ್ಡ ತಪ್ಪು ಇವತ್ತು ಅವರು ಫಾಲೋವರ್ಸ್ ಇದ್ದಾರೆ ಕಾಂಗ್ರೆಸ್ದಾಗ ಇರ್ಬೋದು ಮುರಿದ್ಗಳು ಇರ್ಬೋದು ಅದು ನಮ್ಮ ಗುಲ್ಬರ್ಗ ಸರ್ಜಮೀನ್ದಾಗ ಅವ್ರು ಬಂದು ಜನರಿಗೆ ಏನು ಮ ಹೇಳ್ತಾರೆ ರೀ ಅದು ಸಾಹೇಬ್ರ ವಿರುದ್ಧವಾಗಿ ಇವು ಕಾಂಗ್ರೆಸ್ ಮೂಮೆಂಟ್ ಮಾಡ್ತಾ ಇದ್ದಾರೆ ಅನ್ನೋದು ನನಗನಿಸ್ತಾ ಇದೆ ಮುಂದಿನ ಸರಿಪಡಿಸ್ಬೇಕು ಯಾವ್ದಾರ ಮೈನಾರಿಟಿ ಯಾವ್ದು ಭೀ ಮೈನಾರಿಟಿ ಕಾರ್ಯಕ್ರಮ ಇಲ್ಲಿ ಬೊ ವಕ್ ಬೋರ್ಡಿಗೆ ಸಂಬಂಧಪಟ್ಟಿದ್ದು ಇಲ್ಲಿ ಉಡುದು ಸ್ಕೂಲಿಗಾಗಲಿ ಉಡು ಎನಿ ಉಡುದು ನಾವು ಭೀ ರೆಸ್ಪೆಕ್ಟ್ ಕೊಡ್ತೇವೆ ಭಾಷೆ ಹುಡುಗು ಇದ್ರೇನು ಅದಕ್ಕೆ ರೆಸ್ಪೆಕ್ಟ್ ಕೊಡ್ತೀನಿ ಇವತ್ತು ಆ ವೇದಿಕೆಗಳ ಮೇಲೆ ಈ ಭಾಗದ ಒಂದು ಪವರ್ಫುಲ್ ಪ್ಲೇಸ್ ಬಂದೇನವಾಜ್ ರೈಮತುಲ್ಲ ದರ್ಗಾ ಮತ್ತು ಬಸಪ್ಪ ದೇವಸ್ಥಾನ ಏನಿದೆ ಇವತ್ತು ಎರಡು ಪವರ್ಫುಲ್ ಪ್ಲೇಸ್ ರಾಜಕಾರಣಿಗಳು ಇವ್ರ ಮನೆಗೆ ಹೋಗಿ ಆಶೀರ್ವಾದ ತಗೋತನ ಯಾರು ಎಮ್ ಎಲ್ ಎ ಆಗೋಲ್ಲ ಇವತ್ತು ಶರಣಬಸೇಶ್ವರ ಟೆಂಪಲ್ ಆಗಲಿ ಇವತ್ತು ಬಂದೇನವಾಜ್ ದರ್ಗ ಆಗಲಿ ಇವತ್ತು ಎನಿ ಪಾಲಿಟಿಷನ್ ಚೀಫ್ ಮಿನಿಸ್ಟರ್ ಹಿಡಿದು ಎಮ್ ಎಲ್ ಎ ಹಿಡ್ದು ಮಂತ್ರಿಗಳು ಹಿಡ್ದು ಆ ದರ್ಬಾರ್ದಾಗ ತಲೆ ಬಗ್ಗಿಸ್ಬೇಕೆ ಅಂಥ ವ್ಯಕ್ತಿ ಒಂದು ಪೋಸ್ಟ್ ಮೇಲೆ ಮೇಲೆ ಅಲಿ ಅಲ್ ಹುಸೇನಿ ಸಾಹೇಬರು ಅವ್ರಿಗೆ ಆ ವೇದಿಕೆ ಮೇಲೆ ಅವರಿಗೆ ಕರಿಬೇಕಾಗಿತ್ತು ಎಲ್ಲೊಂದು ಕಡೆ ಆ ವೇದಿಕೆ ಮೇಲೂ ಕರೆದಿಲ್ಲ ಅವ್ರ ವಿರುದ್ಧ ಯಾರು ಎಲೆಕ್ಷನ್ ಮಾಡಿದ್ರು ಅವ್ರಿಗೆ ಇವತ್ತು ಬೆಂಗಳೂರಿನಿಂದ ಕರೆಸಿಲು ಕೂಡಿಸ್ತಾರೆ ಅಂದರೆ ಇದು ಎಲ್ಲೊಂದು ಕಡೆ ಅಲಿ ಅಲ್ ಹುಸೇನಿ ಸಾಹೇಬ್ರವ್ರ ವಿರುದ್ಧ ಇದು ಸ್ಟ್ರಾಟಜಿ ನಡೀತಾ ಇದೆ